ಹೊನಗೊನೆ ಸೊಪ್ಪು ಸಾಮಾನ್ಯವಾಗಿ ಹಳ್ಳಿಗಾಡಿನ ಕೆರೆ ಕುಂಟೆ ದಡದಲ್ಲಿ ಸಿಗುವ ಪೌಷ್ಟಿಕಾಂಶ ಭರಿತ ಸೊಪ್ಪು. ಹೊನಗೊನೆ ಸೊಪ್ಪು ಹೋದ ಕಣ್ಣು ಮತ್ತೆ ತಂತು ಎಂಬ ಮಾತಿದೆ. ಅಷ್ಟು ಚಮತ್ಕಾರಕ ಸೊಪ್ಪು ಹೊನಗೊನೆ ಎನ್ನಲಾಗುತ್ತೆ. ವಿಟಮಿನ್ ಎ, ಇ ಮತ್ತು ಆಂಟಿ ಆಕ್ಸಿಡೆಂಟ್ಗಳನ್ನು ಹೇರಳವಾಗಿ ಹೊಂದಿರುವ ಹೊನಗೊನೆ ದೇಹಕ್ಕೆ ಒಳ್ಳೆಯ ಪೋಷಣೆ ಒದಗಿಸುತ್ತದೆ. ಬಿಸಿ ನೀರಿಗೆ ಹೊನಗೊನೆ ಸೊಪ್ಪು ಮತ್ತು ತುಳಸಿ ಹಾಕಿ ಕುದಿಸಿ ಕಷಾಯ ಮಾಡಿ ಅದಕ್ಕೆ ಸ್ವಲ್ಪ ಜೇನುತುಪ್ಪ ಬೆರೆಸಿ ಕುಡಿಯುವುದರಿಂದ ಕಣ್ಣಿನ ಸಮಸ್ಯೆ ನಿವಾರಣೆಯಾಗುತ್ತೆ. ದೇಹದಲ್ಲಿ ರೋಗ ನಿರೋಧಕ ಶಕ್ತಿ ವೃದ್ಧಿಯಾಗುತ್ತದೆ. ಹೊನಗೊನೆ ಸೊಪ್ಪಿನ ಬಳಕೆಯಿಂದ ರಕ್ತಹೀನತೆ ನಿವಾರಣೆಯಾಗುತ್ತೆ. ಕ್ಯಾಲ್ಸಿಯಂ ಹೇರಳವಾಗಿರುವುದರಿಂದ ಮೂಳೆಗಳು ಗಟ್ಟಿಗೊಳ್ಳುತ್ತವೆ. ಎಳ್ಳೆಣ್ಣೆ ಜೊತೆ ಹೊನಗೊನೆ ಸೊಪ್ಪನ್ನು ಕುದಿಸಿ ಒಂದೆಲಗದ ಜೊತೆ ತಲೆಗೆ ಹಚ್ಚಿದರೆ ಬಾಲನೆರೆಯು ನಿವಾರಣೆಯಾಗುತ್ತೆ. ಹೊನಗೊನೆ ಸೊಪ್ಪಿನ ಬಗ್ಗೆ ಹಲವು ಸಂಶೋಧನೆಗಳು ಸಹ ನಡೆಯುತ್ತಿದ್ದು, ಮುಂದೊಂದು ದಿನ ಮೆಡಿಸಿನ್ ಉತ್ಪಾದನೆಗೆ ಬಳಸಿದರೂ ಅಚ್ಚರಿಯಿಲ್ಲ.